ನಾವೀಗೊಂದು ಅಡ್ಕರೆದ ಮರ ಅಂತ ಹುಡ್ಕೊಂಡು ಹೋಗ್ತೇವೆ. ನಾನು ಕೇಳಿದ್ದು ಮೊದಲು, ನೋಡೋದು ಮೊದಲು. ಸರ್, ಅದು ಏನಕ್ಕೆ ಉಪಯೋಗ ಆಗುತ್ತೆ? ಏನದು?
ಅದು ಪಲ್ಯ ಮಾಡೋಕ್ಕೆ.
ಪಲ್ಯ. ಹಾ ಹಾ
ಹಾಂ, ಪಲ್ಯ ಪಲ್ಯ ಬಹಳ ಒಳ್ಳೆಯದು ಶರೀರಕ್ಕೆ,
ಪಲ್ಯ ಮಾಡ್ಬೋದು,
ಹಾ ಹಾ
ಆರೋಗ್ಯಕ್ಕೆ ಎಲ್ಲ ಒಳ್ಳೆಯದು. ಹ್ಞೂ, ತುಂಬ ಒಳ್ಳೆಯದು.
ತುಂಬಾ ಒಳ್ಳೇದು. ಐರನ್ ಕಂಟೆಂಟ್ ಭಾರಿ ಜಾಸ್ತಿ.
ಓ, ಇಲ್ಲೆಲ್ಲ ಅಣಬೆ ಸಿಗುತ್ತಾ? ಇಲ್ಲೆಲ್ಲ ಹೆಕ್ಕಿದ್ರ ಅಂತ ಅಲ್ಲ?
ಹಾಂ, ಎಲ್ಲ ಹಾಕಿದ್ರು, ಇನ್ನೂ ಆಗ್ತಾ ಇಲ್ಲಿ.
ಹಾ
ಅದರಲ್ಲಿ ಕಬ್ಬಿಣದ ಅಂಶ ಭಾರಿ ಜಾಸ್ತಿ ಇದೆ ಅಂತ ಒಂದು ಹೇಳ್ತಾರೆ.
ಹಾ ಹಾ ಹಾ
ಅದು
ನೋಡಿ, ನಮ್ದು ಎಲು ಎಲುಬು ಉಂಟಲ್ಲ, ಅದು ಗಟ್ಟಿ ಆಗ್ತದೆ, ಏನು ತೊಂದರೆ ಸಿಕ್ಕುದಿಲ್ಲ ಅಂತ.
ಹಾ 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 ಹಾ
ಅದು ತಿನ್ನಕ್ಕೆ ಸ್ವಲ್ಪ ರುಚಿ ಕಡಿಮೆ, ಆದರೆ ಆರೋಗ್ಯಕ್ಕೆ ಒಳ್ಳೆಯದು.
ಹಾ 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 ಹಾ
ಸ್ವಲ್ಪ ಕಹಿ ಟೈಪ್ ಇದೆ.
ಹ್ಞೂ
ಹಾ
ಪೋಡಿ ಭಾರಿ ಸ್ಮೂತ್, ಅದರ ಒಳಗೆ ಏನು ಪಲ್ಪ್ ಒಳ್ಳೇದಿದೆ.
ಹಾ
ಪೋಡಿ ಮಾಡ್ತಾರೆ.
ಹ್ಞೂ ಎಲ್ಲ ಮಾಡ್ತಾರೆ ಅದರಲ್ಲಿ ಸುಕ್ಕ ಮತ್ತು ಅಲ್ಲಿ ಪೋಡಿ ಎಲ್ಲ ಮಾಡ್ತಾರೆ.
ಸುಕ್ಕ ಪೋಡಿ
ಹಾ ಹಾ ಹಾ
ರುಚಿ ಸ್ವಲ್ಪ ಕಹಿ, ಸ್ವಲ್ಪ ಕಹಿ, ಹಾಗಲಕಾಯಿಯ
ಹಾ ಕಹಿನಾ?
ಅದು ನೋಡಿ, ಅದು ಮಾಡುವ ರೀತಿ ಮಾಡಿದ್ರೆ ಏನೂ ಆಗಲ್ಲ.
ಕಹಿ ಅಲ್ಲ,
ಹಾ
ಹ್ಞೂ,
ಈ ರೀತಿಯದು ಗುಡ್ಡಗಳಲ್ಲೇ ಇರೋದಲ್ಲ ಅದು?
ವೈಲ್ಡ್. ನಾವು ಅದನ್ನು ಇದು ಮಾಡಿಲ್ಲ, ಪೋಷಣೆ ಮಾಡಲಿಕ್ಕೆ ಯಾರು ಇದು ಮಾಡಿಲ್ಲ.
ಪ್ರಿಸರ್ವ್ ಮಾಡಿಲ್ಲ. ಹಾ
ಕಮರ್ಷಿಯಲ್ ವ್ಯಾಲ್ಯೂ ಅದರದ್ದು ಇನ್ನು ಎಕ್ಸ್ಪ್ಲಾಯ್ಟ್ ಯಾರು ಮಾಡಿಲ್ಲ.
ಅಲ್ಲ, ಇದು ಅಡಕರೆ ಗಿಡ ಅಂದರೆ ಇದು ಇದು
ಹಾ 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 ಅಡ್ಕರೆ ಗಿಡ. ಹಾ,
ಈಗ ಸಣ್ಣ ಸಣ್ಣ ಕಾಯಿ ಇದೆ.
ಓಕೆ. ಇದರಲ್ಲಿ ಈಗ ನಾವು ತಿನ್ನೋದು ಏನನ್ನ?
ಕಾಯಿಯನ್ನು
ಅದು ಕಾಯಿ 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 ಬರುತ್ತೆ ನೋಡಿ, ನಾನು ತೋರಿಸ್ತೇನೆ.
ಕಾಯಿ. ಹಾ ಸರ್, ಇದು ತುಳುವಿನಲ್ಲೇ ಅಡ್ಕರೆ ಅಂತ ಹೇಳೋದಾ?
ಆ ತುಳು ತುಳುವಿನಲ್ಲಿ ಮತ್ತು ಕನ್ನಡದಲ್ಲಿ ಅಡಕಾರ ಅಂತ ಹೇಳ್ತಾರೆ.
ನೋಡಿ ಇಲ್ಲಿ ಪೆಂಡಾರು ಅಂತ ಕೊಂಕಣಿಯಲ್ಲಿ ಹೇಳ್ತಾರೆ.
ಹಾ,
ಹ್ಞೂ,
ಕೊಂಕಣಿಯವರು ಭಾರಿ ಹಾ ಈ ಗಣೇಶ ಹಬ್ಬದ ಟೈಮಲ್ಲಿ ಇದು ಭಾರಿ ಅದರ ಪೋಡಿ ಎಲ್ಲ ಮಾಡ್ತಾರೆ, ಗಣೇಶನಿಗೆ
ಪೆಂಡಾರೋ. ಹಾ, ಓಹೋ ಹೋ ಹೋ.
ಈಗ ಸೋನ ತಿಂಗಳು ಉಂಡತಿ ಅಪ್ಪಗ ಇತ್ತು ಮಲ್ಲ ಅವ ಬುಳೆ
ಅರ್ಪಿಸ್ತಾರೆ. ಅಂದವೇ ಇಷ್ಟು ಇಷ್ಟು ದಪ್ಪ ಆಗ್ತದೆ
ಆ ಶ್ರಾವಣಕ್ಕೆ.
ಹಾಂ, ಇಷ್ಟಿಷ್ಟು ದಪ್ಪ ದಪ್ಪ ಆಗ್ತದೆ
ಶ್ರಾವಣಕ್ಕೆ. ಗಣೇಶ ಹಬ್ಬ ಅದೇ ಟೈಮಲ್ಲಿ ಬರೋದಲ್ವಾ?
ಹಾ ಹಾ,
ನೋಡಿ. ಇಲ್ಲಿದೆ,
ನಾನು ಮಾತ್ರ ಇದನ್ನು ನೋಡಿದ್ದೆ ಫಸ್ಟ್ ಟೈಮು ತಿನ್ನುವುದಂತೂ.
ಇಲ್ಲಿ ಇಲ್ಲಿ ಸ್ವಲ್ಪ ದಪ್ಪ ಆಗಿದೆ ಇನ್ನು ಇನ್ನು ನೋಡಿ ಇಲ್ಲಿ, ನೋಡಿ ಇಲ್ಲಿ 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 ನೋಡಿ.
ಓ, ಇಲ್ಲೊಂಚೂರು ದೊಡ್ಡದಾಗಿದೆ ಅಲ್ಲ?
ಹಾಂ, ಒಂದು ಸ್ವಲ್ಪ ದೊಡ್ಡ
ಹಾ,
ಜೂಮ್ ಮಾಡಿ ತೆಗಿದ್ರೆ ಇದು ತುಂಬ ಉಂಟು, ಮಸ್ತ್ ಉಂಟು ನೆಟ್ಟಿಗಿದೆ.
ನೋಡಿ ಇಲ್ಲಿದೆ.
ಇದರ ಹೂ ಕೂಡ ನೋಡಿ
ಹಾಂ ಹೌದು ಹೌದು, ಹೂ ಭಾರಿ ಚಂದ ಇದೆ
ಹಾಂ, ಹೂ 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 ಹೂ
ಚಂದ ಇದೆ.
ತುಂಬ ಚಂದ ಇದೆ ರೀ.
ಹಾಂ, ಹೂ ಹೂ ಹಾಂ, ಪರಿಮಳ ಪರಿಮಳ ಇದೆ, ಪರಿಮಳ
ಪರಿಮಳನೂ ಇದೆ ಸರ್, ಇಲ್ಲಿಗೆ ಪರಿಮಳ ಬರುತ್ತೆ ನೋಡಿ.
ಏ
ಇದೆ.
ಆಹಾ,
ಪೆಂಡಾರ ಫೂಲ್ ಬಹಳ ಭಾರಿ ಚಂದ ಇದೆ. ಬಾಯ್ ಬಾಯ್.
ಭಾರಿ ಪರಿಮಳ ಸರ್. ಹಾ
ನೋಡಿ, ಈ ಗಿಡವನ್ನು ನಾವು ಓಲ ನಡ್ಪ ನಡ್ತಿದ್ದೀರ ನೋಡಿ, ನಾವು ವನ ಮಹೋತ್ಸವ ಮಾಡುವಾಗ ಈ ಗಿಡಗಳು ನಮ್ಮ ಬ ಯಾವುದೇ ಟೆಕ್ಸ್ಟ್ ಬುಕ್ಕಲ್ಲಿ ಇದಾವೋ ಇಲ್ವೋ ಗೊತ್ತಿಲ್ಲ,
ಇದು ಉನ್ನಟ್ ಕಸ ಪೂರ ಎಂಜಿನ ಗೊತ್ತುಂಡಿ
ಹಾ
ನೋಡಿ.
ಆಯುರ್ವೇದಿಕಲ್ಲಿ ಇರ್ಬೋದು, ಬಟ್
ಒಂದೇನು ಸುಮಾರು ಜನ ಒಂದು ಕಸಿ ಕಟ್ಟದು ಕೊಣತೇರು
ಹಾಂ ಹಾಂ
ಹಾ
ನೆಟ್ ನೆರ್ದು ಏನಾಡ ಕೇಂದ್ರದ ಕೊಣತೇರು.
ಹಾಂ
ಹಾ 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 ಹಾ
ಒಂದು ಎಲ್ಲ ಏನನ್ನ
ಏ ಪರ್ಮಳ ಕೆಲಸ ವೆರಿ ನೈಸ್ ಪಾ.
ಲಾಯ್ಕಸ್ ಭಾರಿ ಪರಿಮಳ ಇದೆ. ಹಾ
ಆತಂದೆ ಅವ ಬೇರೆ ಬಿದಾಂಡು ಕಸಿ ಕಟ್ಟುದಾರೆ
ಹಾ ಹಾ
ಅದೇ ಬೊಟ್ಟಿ ಬೊಟ್ಟಿ
ಬೇರೆ ಬಿದಂಡಿ ಅಲ್ಲೇ ಉದ್ದಿತ್ತ ನೆಕ್ಕಿಡೆ ಕಸಿ ಕಸಿ ಕಟ್ಟಿ ಅಡ್ಡ
ಬಟ್ಟವ.
ಹಾ
ಮುಲ್ಪ ಬೇರೆ ಬಿದಂಡು ಮುಲ್ ಕಟ್ ಮಾಡ್ಬೋದು.
ಹಾಂ
ಹಾ
ಹ್ಞೂ,
ಹಾ, ಈರ್ ಈರ್ ಅಂಚ ಕಸಿ ಕಟ್ಟಿದ್ ಕೊಡ್ತಾರಾ?
ಈಜಿಜ್ಜಿ ಅಗ್ಗುಲೆ ಬತ್ತದ ಕಟ್ ಕಟ್ಟದ್ ಕೊನತ್ತೇರು.
ಕೊನೋತಾರೆ ಅದೇ.
ಹಾಂ
ಹಾ
ಆ ಕಸಿ ನೆಕ್ಕೆ ಕಟ್ಟನು ಬೇರೆ ಮತ್ತೆ
ಗೊತ್ತಾಣ ನಾನು ಶೀನಣ್ಣಡ ಉಂಡಂತ ಗೊತ್ತಂಡ.
ಸರ್, ಒಂದೇನು ಕಾಯಿನೇ ಅಂಚೆ ಒಂದು ಮಲ್ಪ ಒಂದು
ಬುಳೆದಾಯಿ ಐಚರಿಗೆ
ಕಾಯಿ ಇಷ್ಟು ದಪ್ಪ ಆಗ್ತದೆ.
ಹಾ ಹಾ ಹಾ
ಇಷ್ಟಿಷ್ಟು ದಪ್ಪ ಆಗ್ತದೆ.
ಪರ್ನೋ ನಾವು
ಹಾ
ಪ- ಪರ್ನುಡು ಅವು ಬೊಕ್ಕ ಎಲ್ಲ ಸೋಣ ಕನ್ಯೆ ಗೊತ್ತಲ್ಲ ಅವು ಇಲ್ಲಿ ತೆಜ್ಜಿ
ಒಯ್ಕಿಲ್ಲ ಅವೇ ಅವು ಯೂಸ್ ಇಜ್ಜಿ.
ಅತ್ತ
ಅವು
ಹಾ ಸರ್, ಒಂದು ಮೇಯ್ನ್ ಆಗಿ ಬೋನ್ ಅಲ್ಲ?
ಮರಕ್ಕಲು
ಐರನ್ ಕಂಟೆಂಟ್ ಎಕ್ಸಾಸ್ಟಿವ್ ಇದೆ ಅದರಲ್ಲಿ.
ಹಾ ಹಾ ಹಾ
ಮೋಸ್ಟ್ಲಿ ಆಯುರ್ವೇದಿಕ್ ಯಾರಾದರೂ ಇದ್ರ ನಮ್ಮ
ಹಾಂ ಹಾಂ ಅದು
ಆಯ್ತು.
ಸತ್ಯನಾರಾಯಣ ಭಟ್ ಅಂತ
ಆಯುರ್ವೇದ ಒಳ್ಳೆಯದು.
ಹಾ
ನಿಮ್ಮ ಮ- ಮಾಳದಲ್ಲಿ ಒಬ್ಬರು, is retired principal of Mysuru Ayurveda Medical College.
ಹಾ
ಅವರು ಇಂಥ ಪ್ಲ್ಯಾಂಟನ್ನು ತುಂಬ ನೆಟ್ಟು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ.
ಇದಲ್ಲ ತಣ್ಣೀರಿಗೆ ಅಂತ ಚುಣ್ಣ ಮಾಡ್ತಾರೆ. ತಣ್ಣೀರಿಗೆ
ಹಾ
He may be in a position to explain its properties,
ಪಾಡ್ದು ಒಂದು ಸುತ್ತ ಮತ್ತು ಮಲ್ಪದು
ಹಾ
uses and ಇದು
ನಂಗೆ ಆರೋಗ್ಯ ಬೇಕು ವಾಸ.
ಅಮ್ಮಮ್ಮ ಅಮ್ಮಮ್ಮ ಇಟ್ಟಿದ್ರು
ಕಲ್ಟಿವೇಶನ್ ಎಲ್ಲ ಇದು.
ಹಾ
Is a plant specialist
ತಣ್ಣೀರು ಚುಣ್ಣ ತಗದಿದ್ರು ಅಂತ.
ಹಾ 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 ಹಾಗಾದ್ರೆ ಇದು ಒಂದು ತೀರಾ ಅಪರೂಪದೊಂದು ಗಿಡ ಅಲ್ಲ ಸರ್?
ಒಂದು
ಗಿಡ ಅಂಡ್ಲ ಅತಿ ಉತ್ತಮವಾದದ್ದು.
ಎಲ್ಲೆಲ್ಲಿ ಇಲ್ಲ, ಅವ ಜಾಗದಲ್ಲಿ ಮಾತ್ರ, ಎಲ್ಲೆಲ್ಲಿ
ಯ- ಆಮೇಲೆ
ಹಾ, ಬೇರೆ ಎಲ್ಲ ಕಡೆ ಇರಲ್ಲ.
ಸಿಕ್ಕೋದಿಲ್ಲ.
ಹಾ
ಆದ್ರೆ ಗೋವಾದಲ್ಲಿ ಇದೆ, ಗೋವಾದಲ್ಲಿ
ಹೆಚ್ಚಿನವರಿಗೆ ಗೊತ್ತಿಲ್ಲದೆ ಇದ್ದದ್ದು
ಹಾ
ಗೋ ಗೋವಾದಲ್ಲಿ ನೋಡಿದೆ ನಾನು ಇದು.
ಗೋವಾ, ಮಹಾರಾಷ್ಟ್ರ ರತ್ನಗಿರಿ.
ಹಾ
ದೈ ಆತಂದ್ರೆ ಒಂದು ಬೇತನೆ ದೈ
ಅಲ್ಲ
ಹಾ, ಬೇತನೆದೆ ಅದೇ.
ಮಹಾರಾಷ್ಟ್ರ ರತ್ನಗಿರಿಯಲ್ಲಿ
ಬಡ ಅವೇ ಅಡ್ಕರೆ.
ಅಲ್ಲ ಮೂಲೊಂಜಿ ಒಂದು
ಹಾ.
ಆ ಅವು ಗೆಲ್ಲು
ಆಯ್ತಾನೆ ಆಯ್ತಾ ಆಯ್ತಾನೆ ಎಗ್ಗೆ.
ಹೆಗ್ಗೆ ಅದೇ.
ಹಾಂ,
ಒಂಜಿ ಬೋಡ ನಡರಾಜನ ಮಾರೆ.
ಆಹಾ, ಎಲ್ಲೇ ಇತ್ತು ಮಾತ್ರ ಇತ್ತನಲ್ಲಿ ಓಡಬಹುದು.
ಹೀಗೆ ಈಗ ಮಲ್ಲ ಓಡಿ
ಅಲ್ಲ, ಮತ್ತೆ ಈ ರೀತಿ ಬಲ್ಲೆ ತರನೇ ಆಗುದಾ ಅಂತಲ್ಲ, ಈ ರೀತಿ ಹೀಗೆ ಸ್ಪ್ರೆಡ್ ಆಗುತ್ತಾ ಅಂತ ಇದು?
ಒಂದು ಸಣ್ಣ ಮರ, ದೊಡ್ಡ ಮರ ಅಲ್ಲ.
ದೊಡ್ಡ ಮರ ಆಗಿದೆ.
ನೋಡಿ, ಆ ಕಡೆ ಒಂದು ಮರ ನೋಡಿ ಅಲ್ಲಿದೆ, ಅದು ಸ್ವಲ್ಪ ದೊಡ್ಡ.
ಹಾ ಹಾ
ಈ- ಈ ಕಡೆ ಇದ್ದು ಸಣ್ಣ ಮರ ಇದು.
ಹಾ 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 ಅಲ್ಲೊಂದು ದೊಡ್ಡದಿದೆಯಲ್ಲ?
ಆ ಕಡೆ ಅಲ್ಲಿ ನೋಡಿ, ಅಲ್ಲಿ ಬ ಆ, ಅಲ್ಲಿ ಅಲ್ಲಿ ಅದು.
ಓಹೋ ಹೋ ಹೋ ಹೋ.
ಹಾಂ, ಅದರಲ್ಲಿ ದಪ್ಪ ಕಾಯಿ ಇದೆ ಅಲ್ಲಿ.
ಹಾ ಸರ್, ಅದರ ಕಾಯಿಯನ್ನೇ ತೆಗೆದು ನಾವು ಅಡುಗೆ ಮಾಡೋದಲ್ಲ?
ಹಾಂ, ಹೌದು ಹೌದು ಹೌದು.
ಕಾಯಿ ಒಳಗಡೆ ಒಂದು ಸಣ್ಣ ಬೀಜ ಇದೆ.
ಹಾ, ಅದನ್ನು ತೆಗಿಬೇಕು.
ಅದರ ಒಳಗೆ ಬೀಜ ಇದೆ ಈ ಆ, ಪೇರಳ.
ಹಾ
ಜಾಂಬು ಜಾಂಬು ಇದ್ದಾಗೆ ಇದ್ದದು, ಜಾಂಬಿನ ಹಾಗೆ ಒಳಗಡೆ ಬೀಜ ಉರುಟು ಹಾಗೆ.
ಹಾ
ಇದು ಹಾರ್ಡ್ ಇಲ್ಲ, ಸಾಫ್ಟ್ ಬೀಜ.
ಹಾ
ಅದನ್ನು ಹೊರಗಿನ ಭಾಗ- ಭಾಗವನ್ನು ಯೂಸ್ ಮಾಡ್ತಾರೆ.
ಅವು ಆಯ್ತು, ಒಂದೊಂದು ಮಲ್ಲ ಉಂಟು. ಅವು ದಲ ಪ್ರಯೋಜನ ಜೀರ ಬೋರ್ ಬೊಡ್ಡ ಸೋಣ ಕನಕ್ ಕೊಡ್ತು.
ಹಾ, ಶ್ರಾವಣ ಕತೆ.
ಅವೇ ಅವೇ ಅವೇ. ಹ್ಞೂ, ಶ್ರವಣ ಬರ್ಕ.
ಹಾ, ನಿಜಕ್ಕೂ ಇದೊಂದು ಇವತ್ತಿನ ಈ ಒಂದು ಪ್ರವಾಸ ಆ, ನಿಜಕ್ಕೂ ಒಂದು ತೃಪ್ತಿದಾಯಕವಾಗಿರುವಂಥದ್ದು. ಅಂದರೆ ನಾವು ಹಳ್ಳಿಗಳಲ್ಲಿ ನಾವು ಹಳ್ಳಿಗಳಲ್ಲೂ ಕೂಡ ನಾವು ಕೇಳದೇ ಇರುವಂತಹ ತೀರಾ ಅಪರೂಪ ನಾಟಿ ಗಿಡಗಳಿವು. ಆ, ಬನ್ನಿ, ಇದೇ ರೀತಿಯಾದಂತಹ ಪಯಣವನ್ನು ನಾವೆಲ್ಲರೂ ಜೊತೆಯಾಗಿ ಕೈಗೊಳ್ಳೋಣ. ಇದೇ ರೀತಿಯ ಹಳ್ಳಿಯ ಜನ, ಆ, ಹಳ್ಳಿಯ ಸಸ್ಯಗಳು, ಅದರ ಉಪಯೋಗಗಳನ್ನು ತಿಳ್ಕೊಳ್ಳುವಂತಹ ಪ್ರಯತ್ನ. ಸೊ ಅದು ಮುಂದೆ ಆಯುರ್ವೇದಿಕ್ ವೈದ್ಯರು ಅಥವಾ ಇದರಲ್ಲಿ ಪರಿಣತರ ಹತ್ರನೂ ಕೂಡ ಮಾತಾಡ್ಕೊಂಡು ತಿಳ್ಕೊಳ್ಳೋಣ. ನಮಸ್ಕಾರ.
ಸರಿ.